ಅವನಂತೂ ಜೀವಂತವಾಗಿರೋಕೆ ಬಿಡಬಾರ್ದು. ಏ ಭದ್ರ, ಬಿಡಬಾರ್ದು. ಅವನಂತೂ ಸಾಯಲೇಬೇಕು, ಸಾಯಬೇಕು ಅವನು. ಆವಾಗೇ ನನ್ನ ಶಾಂತಿ. ನಾನು ಕನ್ಸೊಳಗೂ ಅನ್ಕೊಂಡಿರಲಿಲ್ಲ ಜೈಲ್ಗೆ ಹೋಗ್ತೀನಿ ಅಂತ. ನನ್ನನ್ನು ಕರ್ಕೊಂಡೋಗಿ ಎರಡು ಅವರು ಸೆಲ್ಲಾಗ ಹಾಕ್ಬಿಟ್ನಲ್ಲ ಅವನು. ಅವನನ್ನೇನು ಮಾಡಬೇಕು ಅನ್ನೋದೇ ದಿಕ್ಕು ತೋರ್ತಾ ಇಲ್ಲ. ಭ್ರಮರಮ್ಮ, ಭ್ರಮರಮ್ಮ,
ಮವ ಬಂದೆ ಬಂದೆ.
ಎಲ್ಲ ಹಾಳಾಗೋಗಿದ್ದಮ್ಮ? ಮಾತಾಡಬೇಕು, ಎಲ್ಲ ಹಾಳು ಬಿತ್ತೋಗಿದ್ದೆ.
ಮವ, ನಿಮ್ಮನ್ನ ಭದ್ರನ ಮಲೇಶಿನ ಪೊಲೀಸರು ಇಟ್ಕೊಂಡು ಹೋಗಿದ್ರಲ್ಲ, ಹ್ಞೂ ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದೆ. ಹ್ಞೂ ದೇವಸ್ಥಾನಕ್ಕೆ ಹೋಗಿ ಒಂದು ಐದು ನಿಮಿಷ ಕೂತ್ಕೊಂಡು ಎದ್ದು ಬಂದೆ ಮವ. ಯಾಕೋ ನಂಗೆ ಭಯ ಆಗ್ಬಿಟ್ಟಿತ್ತು.
ನಿನ್ನ ಮಗಳು ಎಲ್ಲವಳೆ ಅಂತ ತಿಳಿತಾ?
ಇಲ್ಲ ಮವ, ತಿಳಿದಿಲ್ಲ ಮವ.
ಎಲ್ಲಾದರೂ ಬೇಕಾಗಿ ಮುಚ್ಚಿಕಿದ್ರ ಗಂಡ ಹೆಂಡತಿ ಇಬ್ರುನಾ?
ಅಯ್ಯೋ ಮವ, ಯಾಕೆ ಮವ ಹಿಂಗೆ ದೂಷಣೆ ಮಾಡ್ತಾ ಇದ್ದೀರಾ? ನಿಜವಾಗ್ಲೂ ಇಲ್ಲ ಮವ, ನಾವು ಎಲ್ಲವಳೆ ಅಂತ ನಮ್ಗೆ ತಿಳಿದು ಮವ.
ಹೋಗ್ರಿ ಒಳಕೆ. ಅವನೆಲ್ಲೋ ಮಲ್ಲೇಶಿಯ?
ಅವನೇನೋ ಬೆಂಗ್ಳೂರಿಗೆ ಹೋಗ್ಬೇಕು ಅಂತ ಹೊರ್ಟ್ಬಿಟ್ನಪ್ಪ.
ಏನು ಬೆಂಗಳೂರು ಬೆಂಗಳೂರು ಅಂತ ಬಡ್ಕೊಂತ ಅವನೇ, ಏನೋ ಅಲ್ಲಿ ಮುಳುಗೋಗಿರೋದು.
ಏನೋ ಕೆಲಸ ಇರ್ತೈತಿ ಹೇಳಪ್ಪ, ಹೋಗಿರ್ತಾನೆ, ಬರ್ತಾನೆ ಹೇಳಪ್ಪ.
ನನ್ನ ನೆಮ್ಮದಿಯೆಲ್ಲ ಹಾಳು ಮಾಡ್ಬಿಟ್ನಲ್ಲ ಇವನು. ಇವನನ್ನು ಸುಮ್ಮನೆ ಬಿಡಬೇಕಾ ನಾನು? ಇವನು ರಕ್ತ ಕುಡಿಯೋವರೆಗೂ ನಂಗೆ ನಿದ್ದೆ ಬರಲ್ಲ.
ಅಪ್ಪ, ಸಣ್ಣ ಹುಡುಗನು, ಸಣ್ಣ ವಯಸ್ಸು, ಯಾಕೆ ಬೇಕು ಬಿಡಪ್ಪ.
ನೋಡೋ ಭದ್ರ, ಆಗಿದ್ದಾಗೋಯ್ತು. ಅವನಂತೂ ನೆಮ್ಮದಿಯಾಗಿ ಬದುಕೋಕೆ ಬಿಡಬಾರ್ದು ನಾವು. ಅವನ್ನೇನನ್ನ ಮಾಡಿ ಮುಗಿಸ್ಬಿಡು. ಮುಂದೆ ಅದೇನಾಗ್ತೈತೋ ಆಗಲಿ,
ಸರಿನಪ್ಪ, ಆಯಿತು.
ಅವನು ಇರಬಾರ್ದು. ಸರಿ ಹೋಗ್ರಿ. ನನ್ನ ನೆಮ್ಮದಿ ಹಾಳು ಮಾಡಿಬಿಟ್ನಲ್ಲ. ಹಾಂ, ರಾಜನ್ ರಾಜನ್ ಥರ ಮೆರಿತಾ ಇದ್ದೆ ನಾನು. ನನ್ನ ನೆಮ್ಮದಿಯೆಲ್ಲ ಹಾಳು ಮಾಡಿಬಿಟ್ಟ. ಅವನಂತೂ ಬದುಕಿರ್ಬಾರ್ದು, ಬದುಕಿರ್ಬಾರ್ದು ಅಂದರೆ ಬದುಕಿರ್ಬಾರ್ದು.
ಅಪ್ಪ,
ಹ್ಞೂ
ಸಾಯಿಸೋದು ಎಷ್ಟೊತ್ತಪ್ಪ? ಸಾಯಿಸ್ಬಿಟ್ರೆ ಪ್ರಾಣ ಹೊರ್ಟೋತೈತೆ. ಬದುಕಿದ್ದಾಗೆ ಚಿತ್ರಹಿಂಸೆ ಕೊಡ್ಬೋದಲ್ಲ? ಹಾಂ, ಸಾಯಿಸೋದೆಲ್ಲ ಬೇಡಪ್ಪ. ಬದುಕಿದ್ದಾಗೆ ಕ್ಷಣ ಕ್ಷಣಕ್ಕೂ ನರಳಿ ನರಳಿ ಸಾಯ್ಬೇಕು ಅವನು. ಹ್ಞೂ, ನಿಮಿಷ ನಿಮಿಷಕ್ಕೂ. ಒಂದೇ ಸತಿ ಸಾಯಿಸ್ಬಿಟ್ರೆ ನಮ್ಗೇನು ಸಿಗ್ತೈತೆ ಲಾಭ? ಹಾಂ, ಕೋಳಿ ಬಂಗಾರದ ಮೊಟ್ಟೆ ಇಕ್ತೈತಂತೆ ದಿನಕ್ಕೊಂದು. ಅವನು ಯಾರೋ ತಗೊಂಡೋಗಿ ಕೋಳಿನೇ ಕೊಯ್ದ್ಬಿಟ್ಟಂತೆ. ಕೊಯ್ದ್ಬಿಟ್ಟು ಕೋಳಿ ನೋಡಿದೆ ಹೊಟ್ಟೆಗೆ ಏನೂ ಇಲ್ಲಂತೆ. ಹಂಗೆ ದಿನ ಒಂದೊಂದು ಮೊಟ್ಟೆ ಇಕ್ತಾ ಇದ್ದಿದ್ದು ಕೋಳಿನ, ಬಂಗಾರದ ಮೊಟ್ಟೆ ಇಕ್ತಾ ಇದ್ದಿದ್ದು ಕೋಳಿನ ಅವನು ಒಂದೇ ಸತಿ ಸಾಯಿಸ್ಬಿಟ್ಟ. ಅವ್ನಿಗೇನು ಸಿಕ್ತು? ಇದು ಹಂಗೆ ಅವನನ್ನು ಒಂದೇ ಸತಿ ಸಾಯಿಸೋ ಬದಲು ಅವನ್ಗೆ ಹಿಂಸೆ ಕೊಡ್ಬೋದಲ್ಲ ನಾವು? ಹಾಂ,
ನೀನು ಹೇಳ್ತಾ ಇರೋದು ಸರಿಗಾನ ಐತಲೈ. ಸಾಯಿಸ್ಬಿಟ್ರೆ ಒಂದೇ ಸತಿ ಹೊಟ್ಟೋತೈತೆ ಪ್ರಾಣ. ಹಿಂಸೆ ಕೊಟ್ಟು ಕೊಟ್ಟು ಸಾಯಿಸ್ಬೇಕು ಇವನ್ನ. ನೀನು ಹೇಳೋದು ಸರಿಯಾಗಿ ಐತೆ. ಸರಿ ಸರಿ, ಇರಲಿ ಇರಲಿ. ಹ್ಞೂ, ಅವರು ಸಂಸಾರ ಎಷ್ಟದೆ, ಸಂಸಾರದಾಗ ಎಷ್ಟು ಜನ ಅವರೇ, ಅದನ್ನೆಲ್ಲ ಪತ್ತೆ ಹಚ್ಚಬೇಕು. ಆ ಕೆಲಸ ನೀನು ಒಪ್ಪಿಸ್ತಾ ಇದ್ದೀನಿ, ನೀನೇ ಪತ್ತೆ ಹಚ್ಚಬೇಕು.
ಸರಿನಪ್ಪ, ಆಯಿತು.
ಇವನು ಹೇಳ್ತಾ ಇರೋದು ನಿಜನೇ. ಅವನು ಒಂದೇ ಸತಿ ಸಾಯಿಸ್ಬಿಟ್ರೆ ಏನು ಸಿಗ್ತಿದೆ? ಪ್ರಾಣ ಹೊರಟೋಗ್ತದೆ. ಅವ್ನಿಗೆ ಹಿಂಸೆ ಕೊಟ್ಟು ಕೊಟ್ಟು ಸಾಯಿಸ್ಬೇಕು. ಹ್ಞೂ.
ಯಾಕಮ್ಮ ಜನು?
ಚಾಪಿತಮ್ಮ ತೇಹಬ್ಗ ತಳ ಅಗನೆ ತೀರ.
ಉಗೊಂಡೆ ಬ್ಯಾಗ ಕಾಟೆಲ್ಲ ಇಕೊಂಡೆ ಓತವಿತಲ್ಲ. ಹ್ಮ್.
ಏ ಇಲ್ಲ, ಮನೆಗೆ ಅವಳೆ.
ಓತವಿತು ಚಾಬಿತಮ್ಮ. ತೇ ಹಗ್ಗ ತಡ ಹಾಕೋನು ಅಲ್ಲೇ ನೀನಂತ ತಡ. ಹ್ಞೂ, ಬ್ಯಾಗ್ ಹಾಕೊಂಡೆ, ಬ್ಯಾಗ ಕಾಟಿತ್ತು ಓತವಿತಲ್ಲ. ಚೀಲ ಉಕೊಂಡಿಲ್ಲ.
ಸೀರೆ ಉಟ್ಕೊಂಡಿದ್ಲು. ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ ಚಾಬಿತಮ್ಮ, ಚೀಲ ಉಕೊಂಡಿಲ್ಲ.
ಎದ್ ಕಡೆ ಹೋದ್ಲು?
ಒತೋಲ ಬಚ್ಚದ. ಹ್ಞೂ, ಒತೋಲ ಬಚ್ಚದ. ನಾನು ನೋಡಿನ ತೇ ಹಕ್ಕ ಇರು ಬತ್ತೀನಿ ನಾನು ಅಂದಿಡೆ ಓಯ ನೀನು ಅಂದ್ಬಿಟ್ಟು ಒತೋಲ. ಹ್ಞೂ.
ನಿಜವಾಗಿ ಹೇಳ್ತಾ ಇದೆಯಾ ಜಾನು?
ಹ್ಞೂ ಚಾಬಿತಮ್ಮ, ನಿಜ ಹೇಳ್ತಾಳೆ ನಾನು. ಹ್ಞೂ, ಒತ್ತಬಿತ್ತು ತೇ ಹಕ್ಕ.
ಅಯ್ಯೋ, ಈ ಟೈಮಾಗೆ ಯಾರೂ ಇಲ್ಲಲ್ಲ. ಹಾಂ, ಬೆಂಗಳೂರಿಗೆ ಏನೋ ಹೋದ್ಲಾ? ಸರೋಜಕ್ಕನ ಹತ್ರಕ್ಕೆ ಏನೋ ಹೋದ್ಲಾ?
ಇಲ್ಲ ಇಲ್ಲ, ಹ್ಞೂ ಹ್ಞೂ, ಫೋನಾಗ ಮಾತಾಡ್ತಾ ಇಲ್ಲ.
ಏನು ಮಾತಾಡ್ತಾ ಇದ್ಲು?
ನಾನು ಬೆಂಗಳೂರ್ಗ ಬಂದಿನಿ, ನೀನು ಬೇಗ ಬಾ ಅಂತ ಹೇಳಿಲ್ಲ.
ಯಾರು ಕೇಳಿದ್ದು?
ಯಾರಿಗ ಹೇಳಿಲ್ಲ? ಹ್ಞೂ, ನೀನು ಬೆಂಗಳೂರ್ಗ ಬಾ, ನಾನು ಬೆಂಗಳೂರ್ಗ ಬಂದಿನಿ ಅಂತ ಹೇಳ್ತಾ ಇಲ್ಲ. ಹ್ಞೂ, ಯಾರ ಮನೆಗ ಹೋದ್ರು ಅಂತ ಹೇಳಿಲ್ಲ.
ನಿಜವಾಗ್ಲೂ ಹೇಳಿದ್ಲಾ?
ಹ್ಞೂ ಚಾಬಿತಮ್ಮ, ಫೋನಾಗ ಮಾತಾಡ್ಕೊಂಡು ಓದ್ತಾ. ಹ್ಞೂ.
ಅಯ್ಯೋ, ಏನು ಜಾನು ಹಿಂಗೆಲ್ಲ ಹೇಳ್ತಾ ಇದೆಯಾ? ಹಾಂ,
ಹ್ಞೂ, ಓದ್ತಾ. ಕೇಳ್ತ.
ಅಯ್ಯೋ, ಎಂಥ ಕೆಲಸ ಆಯ್ತಮ್ಮ. ಎಲ್ಲಿಗೆ ಹೋದ್ಲೋ ಏನು ಕತೆನೋ? ಹಾಂ, ಸಾವಿತ್ರಕ್ಕೆ ನೀನೇನಿಲ್ಲ ಅಷ್ಟೇ ಬಾಯ್ ಬಾಯ್ ಬರ್ಕೊಂಬಿಡ್ತಾಳೆ. ಮನೆಗೂ ಏ ಟೈಮ್ಗೆ ಯಾರೂ ಇಲ್ಲ. ಕಾರುಣ್ಯನೂ ಸರಸ್ವತಿ ಆ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ ಹೋದ್ರು. ಎಷ್ಟೊತ್ತಾಯ್ತು ಸ್ನೇಹ ಹೋಗಿ?
ಅವಳೇನೆ ಓಲು ಓದ್ತಾ.
ಒಳ್ಳೆ ಕೆಲಸ ಆಯ್ತಲ್ಲ. ಹಾಂ, ಬ್ಯಾಗ್ ಎತ್ಕೊಂಡು ಹೋದ್ಲಾ?
ಹ್ಞೂ, ಬ್ಯಾಗ್ ಯಾಕನಿ ಓಲು. ಫೋನಾಗ ಮಾತಾಡಿ ನಾನು ಬರ್ತೀನಿ ಬಾ ನೀನು ಬಾ ಅಂತ ಹೇಳ್ತಾಳು. ಹ್ಞೂ.
ಥೋ ತೆರಿಗೆ, ಎಂಥ ಕೆಲಸ ಆಗೋಯ್ತು. ಸ್ನೇಹದು ಫೋನ್ ನಂಬರು ನನ್ನ ಹತ್ರ ಇಲ್ಲ, ಏನು ಮಾಡೋದು? ಸ್ನೇಹದು ಫೋನ್ ನಂಬರ್ ಗೊತ್ತಾ ನಿಂಕ?
ದೊತ್ತಿಯ ನಂಕ ಫೋನ್ ಅಂಬರು ಅಂಬರು ದೊತ್ತಿಯ ನಂಕಮ್ಮ.
ಏನು ಮಾಡೋದು ಇವಾಗ? ಅವಳಿಗೆ ಫೋನ್ ಮಾಡೋದು ಹೆಂಗೆ? ಎಲ್ಲೋಳು ಏನು ಕತೆನೋ? ಇದು ಸರೋಜಕ್ಕನ ಫೋನ್ ಮಾಡ್ತೀನಿ.
ಮಾರು ಮಾರು.
ಹಲೋ, ಏನೇ ಸಾವಿತ್ರಿ? ಸರೋಜಕ್ಕ ಸ್ನೇಹ ಬಂದ್ಲಾ? ಅವಳೇನಕ್ಕೆ ಬರ್ತಾಳೆ ಇಲ್ಲಿಗೆ? ಅಲ್ಲೇ ಇರು ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದಲ್ಲ, ಇನ್ನೇನಕ್ಕೆ ಬರ್ತಾಳೆ? ಅಲ್ಲೇ ಇರ್ಬೇಕು ನೋಡು. ಇಲ್ಲಕ್ಕೋ ನಾನು ನಮ್ಮ ಅಮ್ಮ ನೋಡ್ಬೇಕು ಅಂತ ಹೇಳ್ಬಿಟ್ಟು ಬಂದ್ಲಕ್ಕ. ಯಾವಾಗ ಬಂದಿತ್ತು? ಆವಾಗೇನೋ ಬಂದ್ಲು. ಅಲ್ಲ, ಏನು ಕಳ್ಸಕ್ ಹೋಗಿದ್ ನೀನು? ನಾನು ಅದೇ ಕೆಲ್ಸಕ್ಕೆ ಹೇಳಿದ್ದೀನಲ್ಲ, ಬೇಡ ಅವಳು ಅಲ್ಲೇ ಇರ್ಲಿ ಅಂತ. ಏನು ಕಳ್ಸಿದ್ ನೀನು? ಹೇಳದ್ ಮಾತು ಕೇಳ್ಬೇಕಲ್ಲಕ್ಕ, ನಮ್ಮ ಅಮ್ಮ ನೋಡ್ಬೇಕು ನಮ್ಮ ಅಮ್ಮ ನೋಡ್ಬೇಕು ಅಂತಾಳೆ. ಅಲ್ಲ, ಬೇಡ ಬೇಡ ಅಂತ ಅಷ್ಟ ಹೇಳಿ ತಿರ್ಗಾ ಕಳ್ಸಿದ್ಯಾ ನೋಡಿ ನೀನು. ನೀನು ಎಂಥವಳು ಇರ್ಬೇಕು. ಏನು ನನ್ನ ಮಗಳೇ ನೀನು ಕಾಟ ಕೊಡ್ತಾ ಇದ್ಲಾ? ಕಂಕ್ಳ ಇಟ್ಕೊಂಡು ಅನ್ನ ತಿನ್ನಿಸ್ತಾ ಇದ್ದ ನೀನು? ಹಾ, ಸರಿಯಾಗಿದೆಯಾ ಬಿಡಮ್ಮ ನೀನು. ಹ್ಞೂ ಸರಿ ಬಿಡು, ಬಂದ್ರೆ ಫೋನ್ ಮಾಡ್ತೀನಿ. ಹ್ಞೂ ಸರಿ ಅಕ್ಕ.
ಏನ ಅಂತ ಅಮ್ಮ?
ಇಲ್ಲ ಹೋಗಿಲ್ಲಂತಮ್ಮ.
ಅಮ್ಮ ಓದ್ತಾ. ಹ್ಞೂ, ತೇಹ ಅಕ್ಕ ಓಡಾಬಿಟ್ಟಲ್ಲಮ್ಮ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಚಿಕ್ಕ ಮಕ್ಳು ಹಂಗೆಲ್ಲ ಮಾತಾಡಬಾರ್ದು.
ನಮ್ಮ ಚಿಲಗೂ ಓಡಾಬಿಟ್ಟವ್ರೆ ಅಮ್ಮ.
ಸುಮ್ಮನೆ ಇರ್ಬೇಕು, ಹಂಗೆಲ್ಲ ಮಾತಾಡಬಾರ್ದು. ಅವ್ರ ಅಮ್ಮನ್ನ ನೋಡಬೇಕು ಅಂತ ಹೇಳಿದ್ಲಲ್ಲ, ಅದಕ್ಕೆ ಹೋಗಿರೋದು.
ಓ ಚವಜಮ್ಮನ.
ಹ್ಞೂ, ಸರೋಜಮ್ಮನ ನೋಡಕ್ಕೆ ಹೋಗಿರೋದು. ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮನೆ ಇರು ಮಗ್ನೆ.
ಹ್ಞೂ ಆಯ್ತು ಬಿಡು. ನಾನು ಕಾಡೇನ ಅಕ್ಕಮ್ಮಂತ ಹೋಗಿಟ್ಟು ಬರ್ತೀನಿ ನಾನು.
ಹ್ಞೂ ಸರಿ, ಹೋಗ್ಬಿಟ್ಟು ಕರ್ಕೊಂಬ. ಹಾಂ.
ಹ್ಞೂ ಸರಿ ಅಮ್ಮ.
ಅಲ್ಲ, ಇವಳು ಹಾಳೋದಳು ಎತ್ತೋದ್ಲು. ಅಯ್ಯೋ, ಇವಾಗಿನ ಕಾಲದಾಗೆ ಹೆಣ್ಮಕ್ಳನ್ನ ನಂಬಕ್ಕೆ ಆಗಲ್ಲಮ್ಮ. ಥೂ, ಎಂಥರ ಹೊರ್ಟೋಗಿದ್ರೆ ಏನು ಮಾಡೋದು? ಈ ಅಮ್ಮನಿಗೆ ಬಾಯ್ ಕೊಟ್ಟು ಗೆಲ್ಲಂಗಿದ್ದೀನ ನಾನು? ಬೇಡ ಅಂತಂದ್ರೂ ಕೇಳಿಲ್ಲ. ಎಲ್ಲೇ ಇವತ್ತು ಎಣ್ಣೆ ಗಿಣ್ಣೆ ಕುಡಿಯೋಕೆ ಹೋಗಿಲ್ಲೇನೆ? ಇಲ್ಲ ಹೋಗಜ್ಜಿ, ಯಾಕೋ ಮನ್ಸಿಗೆ ಬೇಜಾರು. ಕಾಸ ನನ್ನ ಹತ್ರ ಎಲ್ಲ ಬಂತಮ್ಮ ಕಾಸು? ಹ್ಞೂ, ಅವತ್ತೊಂದು ದಿವಸ ನಿಮ್ಮ ಅಪ್ಪನ ಬಿಸಿಲಾಗ ಕುತ್ಕೊಂಡು ಕಾಸು ಅಂದ. ಕಾಸನೇ ಇದ್ದೀನಿ ಅವನು ಹೇಳ್ದಾಗಿಂದ ಒಂದು ಕಾಸು ಕೂಡ ಊದ್ರಿಲ್ಲ. ಹೋಗು, ನನ್ನ ಹತ್ರ ಇಲ್ಲಮ್ಮ, ಕಾಸಿಲ್ಲ ಕಟ್ರ ಇಲ್ಲ. ಹ್ಞೂ. ಅಯ್ಯೋ ಅದಲ್ಲ ಅಜ್ಜಿ. ಏನು ಮನೆಗಿಂದ ಒಡವೆ ಎತ್ಕೊಂಡೋಗಿ ಮಾರ್ಕುಡಿತೀಯಾ? ಅಯ್ಯೋ, ನಿನ್ನ ಬೈಕ್ ಮೊನ್ನಾಕ ಹೋಗು. ಅಯ್ಯೋ ಸುಮ್ಮನೆ ಇರಜ್ಜಿ ನೀನು. ಲೇ, ಹಂಗೆಲ್ಲ ಎತ್ಕೊಂಡೋಗಿ ಮಾರ್ಗಿರ್ಬಿಟ್ಟೆಯೇ ನಿಮ್ಮ ಅಪ್ಪ ನಿನ್ನೇನಿಲ್ಲ ಅಷ್ಟೇ. ನೀನು ಮದ್ವೆಕಂತ ಮಾಡ್ಸಿಕ್ಕಿರೋದೇ ಆ ಒಡವೆ. ಆ ಒಡವೆ ಎಲ್ಲ ಎತ್ಕೊಂಡೋಗಿ ಮಾರ್ಬೇಡೆ. ಅಯ್ಯೋ ಏನಪ್ಪ ಇವಳು, ಯಾ ಮಾರಿದ್ರೆ ಮನೆಗಿನ ಸಾಮಾನುಗಳೆಲ್ಲ ಎತ್ಕೊಂಡೋಗಿ ಮಾರಕ್ಕಂಗವಳೆ. ಥೋ, ಈ ಅಜ್ಜಿ ಹತ್ರ ಹೇಳೋಕ್ಕಾಗಲ್ಲ ನಂಕ. ಏನನ ಮಾಡ್ಕೊ ಹೋಗಮ್ಮ. ಏನನ ಬುದ್ಧಿ ಮಾತು ಹೇಳಿದ್ರೆ ಮಕ ಆ ಕಡೆ ತಿರ್ಸ್ಕೊಂಡು ಕುತ್ಕೊಂಡಿದ್ಯಾ. ಹ್ಞೂ, ಏನನ ಎತ್ಕೊಂಡೋಗಿ ಮಾರ್ಕೊ ಹೋಗು, ನಿನ್ನ ಇಷ್ಟ ನಿಮ್ಮ ಅಪ್ಪನಿಷ್ಟ.
ಉಮಾ,
ಅಪ್ಪ, ಲೇ ಲೇ ಜಕ್ಕ, ನೋಡಪ್ಪ, ಮನೆಗಿಂದ ಒಡವೆ ದುಡ್ಡು ಎಲ್ಲ ಎತ್ಕೊಂಡೋಗಿ ಮಾರ್ಬಿಟ್ಟು ಕುಡಿತೀನಿ ಅಂತ ಹೇಳ್ತಾವಳೆ ಅಜ್ಜಿ.
ಏನಮ್ಮ?
ನಾನೊಂದು ಹೇಳಿದ್ರೆ ಅಜ್ಜಿ ಒಂದು ಹೇಳ್ತೈತಪ್ಪ, ನಾನು ಏನು ಹೇಳಿಲ್ಲ.
ಅಜ್ಜಿ ಕತೆ ಬಿಡಮ್ಮ. ಇವತ್ತು ಆದಿ ಸಾಹೇಬ್ರು ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಬಂದಿದ್ದಮ್ಮ ಮೂವರ್ನೂ.
ನಿಜ ಹೇಳ್ತಾ ಇದೆಯಪ್ಪ?
ನಿಜನೇ ಹೇಳ್ತಾ ಇದ್ದೀನಮ್ಮ, ಸುಳ್ಳ್ಯಾಕೆ ಹೇಳಿ? ಹಾಂ, ಸುಳ್ಳ್ಯಾಕೆ ಹೇಳಿ ಹೇಳು.
ನೋಡ, ನಿಮ್ಮಿಬ್ಬರು ಮನೆನ ಮಾರ್ಕೊಳ್ರಿ, ಮಾಟನ ಮಾರ್ಕೊಳ್ರಿ, ಒಡವೆ ಮಾತ್ರ ಮುಟ್ಬೇಡ್ರಿ. ಅದು ಒಡವೆ ನಮ್ಮ ಅತ್ತೆ ನನಗೆ ಕೊಟ್ಟಿರೋ ಒಡವೆ. ಇಬ್ರು ಏನೋ ಗುಸ್ಗುಸ ಪಿಸ್ ಪಿಸ ಅಂತ ಇದ್ದೀರಿ. ಒಂದು ಮೂಗ್ ಬಟ್ ಕೊಡಲ್ಲ ನಾನು, ಎಲ್ಲ ನಂದದು ಒಡವೆ.
ರೋಷನ್, ಸುಮ್ಮನೆ ಇರಮ್ಮ ನೀನು, ನಾವೇನೋ ಮಾತಾಡ್ತಾ ಇದ್ದೀರಿ.
ಏನು ಒಡವೆ ಎತ್ಕೊಂಡಂಗೆ ಮಾರ್ತೀಯ ನೀನು? ಮಾರು, ಮುಟ್ಟು ಒಡವೆ ನೋಡೋಣ.
ಏ ಭಗವಂತ, ಈ ಅಮ್ಮನ ಹತ್ರ ಹೇಗಕ್ಕೆ ನನ್ನ ಕೈಲಾಗಲ್ಲಮ್ಮ.
ಅಪ್ಪ ಏನು ಹೇಳಿದ್ರಪ್ಪ?
ಏನು ಹೇಳ್ತಾರಮ್ಮ? ಬೇಲು ಬೇಲು ಬೇಲ್ ತಗೊಂಡು ಬಂದ್ಬಿಟ್ರಮ್ಮ ಮನೆಗ.
ನೋಡ್ದಪ್ಪ, ಎಲ್ಲಿ ನ್ಯಾಯ ಸಿಕ್ಕೋದು? ಹಾಂ,
ಏನು ಮಾಡೋಕ್ಕಾಗಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ. ದುಡ್ಡಿರೋರು ಬಲ ಇರೋರು ಏನೋ ಒಂದು ಮಾಡ್ತಾರೆ, ನಮ್ಮಂಥವ್ರು ಏನು ಮಾಡಂಗಿದ್ದೀರಿ? ಪಾಪ ಅಷ್ಟೆಲ್ಲ ಕಷ್ಟ ಬಿತ್ತು ಹೋಗಿ ಆದಿ ಸರ್ ಅರೆಸ್ಟ್ ಮಾಡ್ಕೊಂಬಂದೆ. ಅವರು ಈಚೆ ಕೇಳ್ಕೊಂಡಿಲ್ಲ ಅಷ್ಟೇ, ಮನ್ಸಾಗೆ ಬೇಜಾರು ಮಾಡ್ಕೊಂಡವ್ರೆ.
ಹೌದಪ್ಪ.
ಇನ್ನೊಂದು ಮಾತು ಹೇಳದ್ನಮ್ಮ, ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ, ಇಲ್ಲಾಂದರೆ ಪರಿಹಾರ ಬೇಕಂದರೆ ಕೊಡ್ತೀನಿ ಅಂತ ಹೇಳಿದ್ನಮ್ಮ.
ನನ್ನನ್ನು ಮದುವೆ ಮಾಡ್ಕೊಂತಾರಂತ ಅವನು.
ಹ್ಞೂ ಹೇಳ್ದ ಅವನು. ಅದಕ್ಕೆ ನಾನು ಹೇಳ್ದೆ ನನ್ನ ಮಗಳ ಅಭಿಪ್ರಾಯ ಕೇಳಬೇಕು ಅಂತ.
ಮುಂದುವರಿಯುವುದು.